ಹಲೋ ಗಾಯ್ಸ್, ಈಗ ತಾನೇ ಮಳೆ ನಿಂತೈತೆ. ಆಲ್ಮೋಸ್ಟು 1.5 ಅವರ್ ವೆಯ್ಟ್ ಮಾಡಿದ್ದೀವಿ, ಮತ್ತೆ ರೈಡ್ ಸ್ಟಾರ್ಟ್ ಮಾಡಿದ್ದೀವಿ. ಜಸ್ಟ್ ನಮ್ಗೆ 40 ಕಿಲೋಮೀಟ್ರ್ ಇತ್ತು. ಮಳೆ ಬಂದಿಲ್ಲ ಅಂದಿದ್ದಿದ್ರೆ ಆರಾಮ್ಸೆ ನಾವು ಬಂದಿದ್ದು ಇದರಲ್ಲೇ ಆರಾಮಾಗಿ ಒಂದು 30 to 45 ಮಿನಿಟ್ಸಲ್ಲಿ ರೀಚ್ ಆಗಿಬಿಡ್ತಿದ್ವಿ. ಮಳೆ ಬಂದಿರೋದ್ರಿಂದ ಲೇಟ್ ಆಯಿತು. ಅದು ಕ್ಲೈಮೇಟ್ ಮಸ್ತಿದೆ. ಮಳೆ ಬಿದ್ದೋದ್ಮೇಲೆ ನಮ್ಮವನು ಫುಲ್ ಕವರ್ ಆಗಿಬಿಟ್ಟವನೆ, ರೈನ್ ಜಾಕೆಟ್ ಎಲ್ಲ ಹಾಕ್ಕೊಂಡು. ಅವ್ನು ಹಿಗ್ಗ ಮುಗ್ಗ ಹೊಡಿತಾನೆ, ಹಿಂದೆ ಮುಂದೆ ನೋಡಲ್ಲ ಇನ್ನು. ಅವ್ನು ಈಸ್ಕೊಬಿಟ್ಟ, ಗುರು ನಿನ್ನ ಗಾಡಿ ಬೇಡ, ಆಟ ಆಡೋಕ್ಕಾಗಲ್ಲ ಅಂತೇಳಿ. ಮಳೆ ಬಂದು ನಿಂತ ಮೇಲೆ ಕ್ಲೈಮೇಟ್ ಸೂಪರ್ ಆಗಿದೆ ಗುರು ಈ ಕಡೆ. ಅದಕ್ಕೆ ಅನ್ನೋದು ಮಲೆನಾಡು ಅಂತ. ಓಹೋ ಅಣ್ಣ ಕಾರ್ನರಿಂಗ್ ನೋಡಿ, ನನ್ನ ಬುಲೆಟಲ್ಲಿ ಹಿಂಗೆ ಆಡ್ತಾನ, ಹೆವಿ ಡೌ ಮಾಡ್ತವನೆ. ಯಾಕೋ ಇವನು ಹಿಂದೆ ಹಾಕ್ಬಿಡ್ತೀನಿ ಇವನ್ನ, ಹಿಂದೆ ಬರಲಿ ಅವನು ಆರಾಮಾಗಿ. ಮೈಕು ಕನೆಕ್ಷನ್ ಕೊಟ್ಟಿಲ್ಲ ಅಂದ್ಕೊಂಡಿದ್ದೆ, ಕೊಟ್ಟಿದ್ದೀನಿ. ಒಳ್ಳೆ ಜುಗಾಡ್ ಕೆಲ್ಸಗಳು ಗುರು ಇವು. ಗೋಪ್ರೋ ಅದ್ರದ್ದು ಇದು ಗ್ಲೌಸು ಹಿಂದೆಗೆ ಹಾಕ್ಬಿಡೋಣ ಇವನ್ನ. ನೀನು ಆರಾಮಾಗಿ ಬಾಣ, ನಾವು ಹೋಗ್ತೀವಿ ಟೂ ವೀಲರ್ ಅವರು.
ಈ ಕಡೆ ಒಂಚೂರು ಹನಿ ಇಲ್ಲ ಗುರು. ನಾವು ಸುಮ್ಮನೆ ಅಲ್ಲಿ 1.5 ಅವರ್ ವೆಯ್ಟ್ ಮಾಡಿದ್ದೀವಿ, ಈ ಕಡೆ ಒಂದು ಹನಿ ಇಲ್ಲ. ಈಗ ಇಲ್ಲಿ ಸ್ಟಾರ್ಟ್ ಆಗಬೇಕು, ಆ ಕಡೆ ನಿಲ್ಲಬೇಕು, ಹೆವಿ ಇರುತ್ತೆ ಕಾಮಿಡಿ. ನಮ್ಮವನ್ ಫುಲ್ ಪ್ಯಾಕ್ ಆಗಿದ್ದಾನೆ, ಅವನೇನು ಹಿಂದೆ ಮುಂದೆ ನೋಡ್ದಿರ ಹೋಗ್ತಾ ಇರ್ತಾನೆ. ಅಣ್ಣ dharmasthala, Mudigere arch ಇತ್ತಲ್ಲ, ಅಲ್ಲಿ ನೀವು ರೈಟ್ ತಗೊಂಡು ಹೋದರೆ ನಿಮಗೆ ಕಲಸ, ಕುದುರೆಮುಖ, ಈ ಹೊರನಾಡು, ಶೃಂಗೇರಿ ಈ ಪ್ಲೇಸಸ್ಗೆ ಹೋಗ್ಬೋದು ನೀವು. ಅದು ಸೂಪರ್ ಆಗಿದೆ, ರೋಡ್ ಆಗಲಿ ಪ್ಲೇಸ್ ಆಗಲಿ ಎಲ್ಲ ಚೆನ್ನಾಗಿದೆ ಅದು. ಸ್ವಲ್ಪ ತೀಟ್ಲೆ ಜಾಸ್ತಿ ನಮ್ಮ ಹುಡುಗ. ನೋಡಿ ಮೋಡ, ಬೆಟ್ಟ ಹೆಂಗ್ ಫಾಗ್. ಈಗ ಜಸ್ಟ್ ಮಳೆ ಬಂತು, ಆ ಕಡೆ ಮಳೆ ಬಂತಲ್ಲ, ಈ ಕಡೆ ನೋಡಿ ಈಗ ಇನ್ನೂ ಟೈಮ್ ಈಗ 3:34 ಆಗ್ತಾಯಿದೆ, ಆಗಲೇ ಫಾಗು. ಇವ್ನಿಗೆ ಹಿಂದೆ ಹಾಕ್ಬೇಕು, ಇಲ್ಲಾಂದ್ರೆ ಈ ಘಾಟಲ್ಲಿ ಹೆವಿ ಆಟ ಆಡ್ತಾನೆ ಇವನು. ನೋಡಿ ನೋಡಿ ಬೇಕಿತ್ತು ಇವನಿಗೆ. ಇನ್ನೆಲ್ಲ ಇದೇ ಥರ ರೋಡು. ಇದು ಚಾರ್ಮುಡಿ ಘಾಟು. ಆದಷ್ಟು ನಿಧಾನ ಕ್ರೂಸ್ ಮಾಡಬೇಕು. ಈ ರೋಡಲ್ಲಿ ಜರ್ನಿ ಆಗಲ್ಲ ಬೇಗ, ಕಡಿಮೆ ಡಿಸ್ಟೆನ್ಸೇ ಬಟ್ಟು ಟೈಮ್ ತುಂಬ ತಗೊಳುತ್ತೆ. ಅದೇ ಹೈವೇಲಾದರೆ ಇಷ್ಟೊಂದು 40 ಕಿಲೋಮೀಟರ್ಸ್ ನಾವು ಆರಾಮಾಗಿ 1 ಅವರಲ್ಲಿ ಸ್ಕೆಚ್ ಮಾಡ್ಬೋದು, ಏನೋ ಒಂದು ಲಿಮಿಟ್ ಸ್ಪೀಡಲ್ಲಿ ಹೋದ್ರೂ. ನೋಡಿ ಅಲ್ಲಿ ಅವನೋ ಮನೆ ಕಟ್ಟವನೆ, ಎರಡೇ ಎರಡು ಮನೆ. ಅದು ಹೆಂಗಿರ್ತಾರೆ ಗುರು ಇವರು, ಒಂದೇ ಒಂದು ಮನೆ, ಎರಡೆರಡು ಮನೆ ಇಂಥ ಪ್ಲೇಸ್ಗಳಲ್ಲಿ. ಬಟ್ ಪೀಸ್ ಇರುತ್ತೆ ನೋಡಿ. ಇಲ್ಲ ಗುರು, ಅದೇನೋ ವ್ಯೂ ಪಾಯಿಂಟು, ಗೃಹ ಮಂತ್ರಿಗಳ ಕೇಂದ್ರ ಅಂತೈತೆ.
ನೋಡ್ಕೊಳ್ಳಿ ವ್ಯೂನ, ಎಂಜಾಯ್ ಮಾಡ್ತಾರೆ ಹುಡುಗರು ಬಂದು. ಏನು ಫೀಲ್ ಇದೆ ಗುರು ಇಂಥ ಕಡೆ ರೈಡ್ ಮಾಡ್ಕೊಂಡು, ಅದು ಫ್ರೆಂಡ್ ಜೊತೆ. ಅಲ್ಲಿ ಕೆಲಸ ಮಾಡಿ ಆಡಿ ಅದು ಇದು ಟೆನ್ಷನ್ನು, EMI ಎಲ್ಲ ಏನೂ ನೆನಪೇ ಬರಲ್ಲ ಗುರು ಇಂಥ ಜಾಗಕ್ಕೆ ಬಂದರೆ. ಈ ಕಡೆ ಇರೋರಿಗೆಲ್ಲ ಇದು ಕಾಮನ್ ಆಗಿರುತ್ತೆ, ಬಟ್ ನಾವು ಬರೋದೇ ಅವಾಗ ಅವಾಗಲ್ಲ, ಸೊ ನಮಗೆ ಮ್ಯಾಟರ್ಸ್ ಆಗುತ್ತೆ. ಇದು ಫಾಲ್ಸ್ ಇದೆ ಇಲ್ಲಿ, ನೋಡೋಣ, ಆದರೆ ಮತ್ತೆ ಕವರ್ ಮಾಡ್ತೀನಿ. ಅಣ್ಣವರು ಇಲ್ಲೇ ಇದ್ದಾರೆ, ಪೊಲೀಸವರು. ನಮ್ಮ ನೋತ್ನ ಹಿಂದೆ ಇದ್ದಾನ. ಅವ್ನ ಗಾಡಿಗೆ ಇನ್ಶೂರೆನ್ಸ್ ಇಲ್ಲ, ಮೇ ಬಿ ಹೋದ್ನೇನೋ ಪೊಲೀಸವ್ರನ್ನ ನೋಡಿ. ನಾನೇ ಹಾಕ್ಕೊಡ್ತೀನಿ ಇರೋ, ಮುಂದೆ ಸಿಕ್ಕಿದ್ರೆ ಇನ್ಶೂರೆನ್ಸ್ ಇಲ್ಲ ಅಂತ. ಅವ್ರು ಕೇಳಬೇಕಾಯ್ತು, ನಾನೇ ಹೇಳ್ತಾ ಇದ್ದೆ ಸರ್ ಅವನ ಹತ್ರ ಇನ್ಶೂರೆನ್ಸ್ ಇಲ್ಲ ನೋಡಿ ಅಂತ.
ಓ, ಇದು ಲ್ಯಾಂಡ್ ಸ್ಲೈಡಿಂಗ್ ಆಗಿರೋದು ಲಾಸ್ಟ್ ವೀಕು ಮಳೆ ಆದಾಗ. ಆಗಿದ ತಕ್ಷಣ ಎಲ್ಲ ಕ್ಲಿಯರ್ ಮಾಡ್ತಾರಪ್ಪ ಇಲ್ಲಿ, ಇದಕ್ಕೆ ಮೆಚ್ಕೋಬೇಕು. ವಾವ್, ನಮ್ಮನ್ನು ಎಂಜಾಯ್ ಮಾಡ್ತಾನೆ ಗಾಡಿನ ರೈಡ್. ಪ್ರಕೃತಿಯೇ ಪರಮಾತ್ಮ ಅಂತ ಸುಮ್ಮನೆ ಹೇಳಿಲ್ಲ ದೊಡ್ಡವರು. ಇಂಥ ಪ್ಲೇಸ್ಗೆ ರಾಯಲ್ ಎನ್ಫೀಲ್ಡೇ ಸಾಕು ಗುರು, ಮಸ್ತ್ ಫೀಲ್ ಬರುತ್ತೆ. ಮೇ ಬಿ ಎಲ್ಲ ಲಾರಿಗಳೆಲ್ಲ ಈ ರೋಡಲ್ಲಿ ಕಡಿಮೆ. ನಾವು ಬಂದಿದ್ದು ಈ ಕಡೆಯಿಂದ ಚಾರ್ಮುಡಿ ಘಾಟು. ಅದು ಗುರು, ಇದು ಡೈರೆಕ್ಟ್ ಹೋಗ್ಬಿಟ್ಟವನೆ ಬಂದು ಹಂಗೆ ಸ್ಟ್ರೈಟು ಕ್ಲೀನ್ ಮಾಡ್ಕೋತಾರೆ. ನಾನೆಲ್ಲ ಬಂದು ಡೈರೆಕ್ಟ್ ಹೋಗ್ಬಿಟ್ಟವನೆ ಅಂದ್ಕೊಂಡೆ. ಸಕಲೇಶ್ಪುರ ಕಡೆಯಿಂದ ಬಂದರೆ ಹೆವಿ ವೆಹಿಕಲ್ಸು, ಲಾರಿಗಳು, ಈ KSRTC ಅವರು ನಮ್ಗೆ ಬ್ರೇಕೇ ಇಲ್ಲ ನಮ್ಮ ಗಾಡಿಗೆ ಅನ್ನೋ ಥರ ಬರ್ತಾರೆ ಅವರು. ಲಾರಿ ಅವ್ರದ್ದೊಂದು ಚಾಲೆಂಜ್ ಆದರೆ ನಮ್ಮ KSRTC ಅವ್ರದ್ದೊಂದು ಚಾಲೆಂಜು. ಬಟ್ ಆದರೂ ಓಡಿಸ್ತಾರೆ, ಯಾಕೆಂದರೆ ಬಸ್ ಕಂಡೀಷನ್ ಹಂಗಿರುತ್ತೆ, ಅವ್ರು ಓಡಿಸ್ಲೇಬೇಕು.
ನೋಡಿ ನೋಡಿ ಗಾಯ್ಸ್, ಮಸ್ತ್ ಇದೆ ಗುರು ಫೀಲ್ ಮಾತ್ರ. ನೋಡಿ, ಈ ಕಡೆ ಮಳೆ, ಆ ಕಡೆ ಮಳೆ ಇಲ್ಲ. ಇದು ಯಾವ್ದು ಗುರು ಇದು? ಆಯ್ತು, ಹೋಗೋಣ. ಚಮಕ್ ಕೊಡ್ತಾನೆ ನನ್ನ ಮಗ. No issue, I will move.
No, no problem.
Huh?
No problem. Anyway, we're done. We are done.
Because we know.
No problem.
I didn't see that.
No problem.